ಹಾ ಹಾ.
ಕೈ ಕೊಟ್ಟು ಹಗ್ಗ ಕಟ್ಸ್ಕೊಳ್ಳೋ ಚಟ ಐತೆ ನಮ್ಮೂರು ಮಂದಿಗೆ.
ಹಂಗೈತಿ.
ಕೂತಾರ ಹೆಂಗ್ ನೋಡ್ರಿ, ಜಾಮೀನ್ ಮ್ಯಾಗ ಬಿಡ್ಸ್ಕೊಂಡ್ ಬಂದಂಗ. ಏನ್ ಮಾತಾಡ್ತೀರಿ ನೀವ?
ಹಾ.
ಏನಂತ ಹೇಳಿ?
ಏನ್ ಹೇಳ್ತಾರು?
ಏ ಹಡ್ಸು.
ಏ ಆಕಿನ ಒಟ್ಟ ಬಿಡುದಿಲ್ರಿ ಇಂದ.
ಹಾ.
ಇಂದ ಒಂದು ಗಟ್ಟಿಗೆ ಹೆಚ್ಚೆ ಬಿಡೋರ್ದಿರಿ, ಒಟ್ಟ ಆಕಿನ ಬಿಡುದಿಲ್ಲ.
ಏ ಮುಂದಕ್ಕೆ ಸರಿವ ನೀನ.
ನಿನಗೊಂದು ಮಾತು ಹೇಳ್ತಾನೆ ಕೇಳ ಸುರೇಶ.
ಏನ್ ಹೇಳ್ತೀರಿ?
ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ. ಮಾತಿನಿಂದ ಮಹಾಭಾರತ ಆಗೈತಿ, ಮಾತಿನಿಂದ ರಾಮಾಯಣಿ ಆಗ್ಯದ.
ಹಾ. ಹೌದು.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಜಗಳ ತಂದ.
ಕತ್ತಿಗೇನು ಗೊತ್ತು?
ಹಾ.
ಕತ್ತಿಗೇನು ಗೊತ್ತ ಕಸ್ತೂರಿ ಸುವಾಸನೆ ಅಂದಂಗ. ನಿನಗ ಪಕ್ಕ ಇನ್ನೊಂದು ಗೊತ್ತಿಲ್ಲ, ಯಾವಾಗ ಏನ್ ಮಾಡ್ಬೇಕು ನೋಡು.
ಹಾ.
ಶುರುವಾತಿಗೆ ಎದ್ದೀವಂದ್ರ ಯಾವ ಹಾಡ ಹಾಡ್ಬೇಕು, ಆಮೇಲೆ ಎರಡನೇ ಸಂದಿಗೆ ಯಾವ್ದು ಹಾಡ್ಬೇಕು, ಏನ್ ಮಾತಾಡ್ಬೇಕು, ಮೂರನೇ ಸಂದಿಗೆ ಎಟ್ಟ ಆಕಾರ ಕೊಯ್ಬೇಕು, ಏನ್ ನಿರಾಕಾರಕ್ಕೆ ಹೋದ ಪದ ಹಚ್ಬೇಕು ಅನ್ನೋದು ಜ್ಞಾನೋದಯ ಇಲ್ಲ.
ಹಾ. ಹಾ.
ಇನ್ನ ಸುಟ್ಟಿಲ್ಲ ಪಕ್ಕ,
ಸುಡ.
ಇನ್ನು ಸುಡುದೈತಿ ಅವ್ನ ಗಳತನ. ಅದಕ್ಕೆ ಹೇಳತ್ತೇರಿ, ಪರಮಾತ್ಮ ಅಂದ್ರೆ ದೊಡ್ಡವ, ಪರಮಾತ್ಮನದಿಂದ ಜಗ ಹುಟ್ಟ್ಯದ, ನನ್ನ ಪರಮಾತ್ಮನಿಂದ ಸೃಷ್ಟಿ ಆಗೈತಿ ಅನ್ನುವಂಥದ್ದು ಹೇಳೋದಕ್ಕೆ ಯಾರು ಬಂದಾರ?
ಏನ್ ಹೇಳ್ತಾರೋ? ಹಾ.
ಯಾವ ನಮ್ಮ ಕಂಬೋಗಿ ಗ್ರಾಮದ ಸುರೇಶ ಬಂದಾನ್ರಿಪ್ಪ.
ಹಾ. ಬಂದಾನ.
ನಮ್ಮ Benakanahalli ಗ್ರಾಮದೊಳಗ ಅದೇ ರೀತಿಯಾಗಿ ಆದಿಶಕ್ತಿಯಿಂದ ಏನೇನಾಗ್ಯದ, ಕೃತ ತ್ರೇತ ದ್ವಾಪರ ಸದ್ದ ನಡೆದ ಕಲಿಯುಗ, ಇದು ಎಲ್ಲ ತಯಾರಾಗುತ್ತಿತ್ತ.
ಹಾ. ಕಲಿಯುಗ.
ಮೊದಲು ನನ್ನ ಆದಿಶಕ್ತಿ ಯಾವ ಆಕಾರದಾಗಿದ್ರು, ಆಕಿದಿಂದ ಏನೇನಾಗ್ಯದ, ಆಕಿದಿಂದ ಯಾವ್ಯಾವ ಜನ್ಮ ತಾಳ್ಯಾವ ಅನ್ನುವಂಥದ್ದು ಹೇಳೋದಕ್ಕೆ ಯಾವ ಬಸವನ ಬಾಗೇವಾಡಿ ತಾಲೂಕು ಜಿಲ್ಲಾ ವಿಜಯಪುರ ಮಸಬಿನಾಳ ಗ್ರಾಮದಿಂದ ನಮ್ಮನಾದ್ರೂ ಕರೆಸ್ಯಾರಿಪ್ಪ.
ಹಾ. ಹೌದು.
ಅದಕ್ಕ ದೈವನ ಬಹಳ ದೊಡ್ಡದು ಕೂಡ್ಯದರಿಪ್ಪ.
ಹೌದು.
ಎಲ್ಲಾರಿಗೆ ತಿರುಗಾಡಿ ನಮಸ್ಕಾರ ಮಾಡ್ಬೇಕಾದ್ರೆ ಟೈಮ್ದ ಅಭಾವ ಅದರಿ, ಹೆಚ್ಚಾಗ್ಯದ ಟೈಮ್ ಹಾಡ್ಲಕ್ಕ ನಿಂದ ಸ್ಟೇಜ್ ಮೇಲೆ ನಿಂದಿರ್ಬೇಕಾದ್ರೆ ಎಲ್ಲಾರಿಗೆ ತಿರುಗಾಡಿ ಪಾದ ಮುಟ್ಟಿ ನಮಸ್ಕಾರ ಮಾಡ್ಬೇಕಾದ್ರೆ ಟೈಮ್ ಬಹಳ ಹೆಚ್ಚಾಗ್ಯದ.
ಹೌದು. ಹಾ. ಹಾ.
ಈ ಮೈಕ್ ಅದಲ್ಲ, ಈ ಮೈಕನ ಒಂದು ನನ್ನ Benakanahalli ಗ್ರಾಮದ ದೈವದ ಪಾದ ಅಂತ ಹೇಳಿ ತಿಳ್ಕೊಂಡು ನಾವು ಇಲ್ಲಿಂದ ನಮಸ್ಕಾರ ಮಾಡ್ತೀವಿ.
ಹೌದು.
ಎಲ್ಲರೂ ಚಪ್ಪಾಳಿಗೆ ಮುಖಾಂತರ ಆಶೀರ್ವಾದ ಮಾಡ್ಬೇಕಂತ
ಹೌದು.
ಅದಕ್ಕ ಹೇಳತ್ತೇರಿ ಗಂಡ ಹಾಡೋರು.
ಏನ್ ಹೇಳ್ತಾರು?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಇರ್ತಾನು.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ, ಏನ ದೇವರ ತಿಳಿ ನಡ್ಕೋರಿ ಸಿಕ್ಕೇ ಸಿಗ್ತಾನ.
ಹಾ.
ಯಾರಿಗೆ ಸಿಕ್ಕ ನಿನ್ನ ಪರಮಾತ್ಮ?
ಯಾರಿಗೆ ಸಿಕ್ಕಾನು?
ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ, ಉಣಸ್ಯಾನ ತಿನಿಸ್ಯಾನ ಅಂತ ಹೇಳಿ ಯಾರಿಗೇನು ಕೊಟ್ಟಾನೋ ತಮ್ಮ ಸುರೇಶ?
ಹೇಳ್ಯಾನ. ಹಾ.
ವರ್ಷ ಆತು ನೋಡ್ತಾನ, ಅವಂಗ ಕೊಟ್ರ ನಿನಗಿಲ್ಲ, ನಿನಗ ಕೊಟ್ರ ಅವಂಗಿಲ್ಲ, ನೀನು ಒಂದು ದೋತ್ರ ಉಡ್ಲಾಕತ್ತೀವಿ.
ಹೌದ.
ಮೊದಲ ಕೊಡವನ ಮೈ ಮೇಲೆ ಇಲ್ಲ.
ಹೋಗ ಇಲ್ಲ.
ಅವ ಪರಮಾತ್ಮ ಏನು ದೊಡ್ಡವದನಂದಿಲ್ಲ.
ಹಾ.
ಸರಳ ಕುತ್ತನಂದ್ರ ಏನ ಜಾಗ ಇಲ್ಲ, ಬಂಗಾರ ಹಾಕಿನಂದ್ರ ಗುಂಜಿ ಬಂಗಾರ ಇಲ್ಲ, ಮೈ ಮೇಲೆ ತೊಟ್ಟನಂದ್ರ ಚೋಟಿ ಅರಿವಿಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತದ ನಿನ್ನ ಪರಮಾತ್ಮ.
ಇಲ್ಲ. ಹಾ.
ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡು ತಿರುಗಾಡುವಂತ ಪರಮಾತ್ಮ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನಂದಿ.
ಹಾ. ಹಾ, ಹೇಳ್ಯಾನ.
84 ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ಅನ್ನ ಹಾಕ್ತಾನ ಅಂತ ಹೇಳಿದಿ.
ಹಾ.
ನಿನ್ನ ಪರಮಾತ್ಮ ಹಸದ ಕೂತಾಗ ನಿನ್ನ ಪರಮಾತ್ಮಗ ಅನ್ನ ನೀಡೋರು ಎಲ್ಲ ಎಲ್ಲಿ ಹೋಗಿದ್ರು ಅಂತ ನನಗೆ ಸಂಶಯ ಬಂದದ.
ಹೌದು, ಮತ್ತೆ ಅವ್ರು ನೀಡ್ಬೇಕಲ್ಲ.
ಅಲ್ರಿ, ಅಂಡಜ ಪಿಂಡಜ ಜಲಜ ಉದ್ಬೀಜ 84 ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ಅನ್ನ ಹಾಕ್ಯಾನ ಸಿದ್ಧಾಂತ ಕೊಡ್ಲಕತ್ತೀರಿ.
ಹಾ. ಹಾ.
ನಿಮ್ಮ ಪರಮಾತ್ಮ ಹಸದ ಕೂತಿದ್ದಲ್ಲ, ಕೈಯಾಗ ಬ್ರಹ್ಮ ಕಪಾಲಿ ಹಿಡ್ಕೊಂಡ ಮೂರ್ ಲೋಕ ಜಗ ಸುತ್ತ ಬರದ ಭಿಕ್ಷಾಂದಿ ಅಂತೇಳಿ ಇಂದ್ರ ಚಂದ್ರ ಸೂರ್ಯ ಎಲ್ಲಾರ ಕಡೆ ತಿರುಗಿದ.
ಯಾವಾಗ? ಹಾ. ಹೌದು.
ಯಾವ ಗಂಡ ದೇವರ ಅನ್ನ ಹಾಕಿ ಪರಮಾತ್ಮನ ಹೊಟ್ಟೆ ತುಂಬು ತಾಕತ್ತಾಗಲಿಲ್ಲ.
ಆಗಿಲ್ಲ.
ಯಾವ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದ, ಅವಾಗ ಭಿಕ್ಷಾಂದಿ ಹೇತಿ ಹೊರಗ ಅಂಗಳ ನಿಂತ ಮೈಯೆಲ್ಲ ಬೂದಿ ಬಡ್ಕೊಂಡಿದ್ದ, ಜಡಿ ಕಟ್ಟಿದ್ದ.
ಹಾ. ಹಾ. ಹೌದು.
ಭಿಕ್ಷಾಂದಿ ಹೇತಿ ನಿಂತಾಗ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಬರೇ ಒಂದು ಮುಟ್ಟಿಗೆ ಅನ್ನ ಯಾವಾಗ ಬ್ರಹ್ಮ ಕಪಾಲಿ ಒಳಗ ನೀಡಿರಲ್ಲ, ಸಾಕ್ಷಾತ್ ನಿನ್ನ ಪರಮಾತ್ಮ ಹೊಟ್ಟೆ ತುಂಬ ಅನ್ನ ಉಂಡ ಜಟ ಝಾಡಿಸಿ ನಿಂತ.
ಹಾ ಹಾ. ಜಟ ಜಾಡ್ಸ್ಯಾನ.
ನಿಮ್ಮ ಗಂಡ ದೇವರೆಲ್ಲ ಸುಗ್ಗಿಯಾಗ ಹೋಗಿದ್ದು.
ಹೋಗ್ಯಾವ ಸುಗಿವು.
84 ಲಕ್ಷ ಜೀವರಾಶಿಗೆಲ್ಲ ಪರಮಾತ್ಮ ಅನ್ನ ಹಾಕ್ಯಾನ ಕರೆ ಪರಮಾತ್ಮ ಹಸಿರು ಕೂತಾಗ ಯಾವಾಗೂ ಅನ್ನ ನೀಡುದಾಗಿಲ್ಲ.
ಹಾ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ನೀಡ್ಯಾಳು. ಅದಕ್ಕೆ ಜಗತ್ತಿನೊಳಗ ಜಗದೊಳಗ ಆ ಅನ್ನಪೂರ್ಣೇಶ್ವರಿ ಅಂತೇಳಿ ಜಯ ಗಳಿಸ್ಯಾಳ ನನ್ನ ತಾಯಿ ಆದಿಶಕ್ತಿ ಅವತಾರ.
ಹೌದು.
ಇದೇನ ಪರಮಾತ್ಮ ಅನ್ನ ನೀಡ್ಯಾನಂದಿ, ನಿಮ್ಮ ಅಪ್ಪಗ ಅನ್ನ ನೀಡಿದ ಸುದ್ದಿ ಶಾಣೆ ಬಹಳ ಅವರು ಬಿ ಹೇಳತ್ತೇರಿ ಗರತ್ಯಾರಿ ಗಂಡ ಬೇರೆ, ಪತಿ ವ್ರತ್ಯಾರಿ ಗಂಡ ಬೇರೆ.
ಹಾ. ಹೌದು, ಅದಾರ.
ಇನ್ನ ಭೂಮಿಗೊಬ್ಬ ಗಂಡದಾನ ಯಾರಪ್ಪ ಅಂದ್ರೆ ಮಳ್ಳಿರಾಜ. ಇವ ಮೇಘರಾಜ ಭೂಮಿಗೊಬ್ಬ ಗಂಡದಾನು ಅಂತ ಹೇಳತ್ಯಾರ.
ಹಾ. ಹೌದು.
ಸಣ್ಣ ನಂಗೆ ನಡೀಲ್ರಿ, ಎಟ್ಟೆಟ್ಟು ಕೇಳ್ಯಾರ, ಎಟ್ಟು ಗಾಯ ಆಗ್ಯದ ಅಟ್ಟ ಮಲಮ್ ಹುಚ್ಚುನು.
ಹಚ್ಕೋತ ಹೋಗ್ಲಿ.